ಈ 13ನೇ ದಿನದ ಇವತ್ತಿನ ಹೋರಾಟಕ್ಕೆ ಜಯ ಸಿಕ್ಕಿದೆ ಮತ್ತು ನಾವೆಲ್ಲರೂ ಕೂಡ ಇನ್ನೂ ಹೋರಾಡ್ತಾ ಇದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ತಹಸೀಲ್ದಾರ್ ಸಾಹೇಬರು ಎಲ್ಲರೂ ಕೂಡ ಬಂದು ಹಾಸ್ಪಿಟ್ಲಿಗೆ ಬಂದು ಆರೋಗ್ಯ ಕ್ಷೇಮವನ್ನ ವಿಚಾರಿಸ್ಕೊಂಡು, ಪೂಜ್ಯರೇ ತಮ್ಮ ಜೊತೆ ನಾವು ಅದೀವಿ, ತಾವು ಉಪವಾಸವನ್ನ ಬಿಡಬೇಕು ಮತ್ತು ನಮ್ಮ ರೈತರ ಜೊತೆಗೆ ನಾವೆಲ್ಲರೂ ಇರ್ತೀವಿ ಅಂತೇಳಿ ಬಹಳ ಅರ್ಥಗರ್ಭಿತವಾಗಿ ಮನವನ್ನು ಒಲಿಸಿ ರೈತರ ಕೆಲಸಕ್ಕೆ ಸಹಕಾರ ಮಾಡ್ತಾರಂತೇಳಿ ನಾವು ಅನ್ಕೊಂಡಿದ್ವಿ. ಆದ್ರೆ ಇವತ್ತಿನ ದಿನ ನೀವು ನಮ್ಮಲ್ಲಿ ಬಂದು ಅರಿಕೆಯನ್ನು ಮಾಡಿಕೊಂಡಾಗ, ತಾವು ನಮ್ಮಲ್ಲಿ ಅರಿಕೆಯನ್ನು ಮಾಡಿಕೊಂಡಾಗ ನಾವು ಕೂಡ ಅರಿಕೆಗೆ ಒಪ್ಪಿಕೊಂಡು ಉಪವಾಸ ಸತ್ಯಾಗ್ರಹನ ಕೈ ಬಿಟ್ಟಿದ್ವಿ. ಇನ್ನೇನೋ ನಮ್ಮ ರೈತರ ಬೇಡಿಕೆಗಳನ್ನ ಈಡೇರಿಸ್ತಾರೆ, ಆದ್ರೆ ತಾವು ಮಾಡಿರ್ತಕ್ಕಂಥದ್ದು ಯಾಕೋ ಸರಿ ಅನಿಸ್ತಾ ಇಲ್ಲ. ಕೈಗೆ ತುಪ್ಪವನ್ನು ಒರೆಸಿ ಈ ಕಡೆ ನಾವು ತಿನ್ನಾಕು ಬಾರದು, ಈ ಕಡೆ ಮೂಸ್ ನೋಡ್ಲಿಕ್ಕೂ ಬಾರದು ಅಂತ ಸ್ಥಿತಿಯಲ್ಲಿ ನಮ್ಮನ್ನು ಕೂಡಿಸಿದಿರಿ ಇವತ್ತು ರೈತರಿಗೆಲ್ಲರಿಗೆ. ಯಾಕಂದ್ರೆ ನಾವು ಕೂಡ ತಮ್ಮ ಪ್ರೊಸೀಜರ್ ಇರ್ತದೆ, ಖರೀದಿ ಕೇಂದ್ರವನ್ನು ತೆರಲಿಕ್ಕೆ ಕೆಲವೊಂದಿಷ್ಟು ರೂಲ್ಸ್ ರೆಗ್ಯುಲೇಷನ್ಗಳ ಇರ್ತತೆ ಅಂತ ಹೇಳಿ ತಮ್ಮನ್ನು ಕೂಡ ನಾವು ಗೌರವದಿಂದ ಕಂಡಿದ್ದೇವೆ. ಆದರೆ ನಾಳೆ ದಿನ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿ ಇರೋದ ಕಾರಣದಿಂದ ಎಲ್ಲ ನಾಡಿನ ಜನತೆ ಮತ್ತು ತಾಲೂಕಿನ ಮತ್ತು ಜಿಲ್ಲೆಯ ಜನತೆ ಮತ್ತು ರೈತರು ಎಲ್ಲರೂ ಸೇರಿ ಆ ಜಯಂತಿಯನ್ನ ಬಹಳ ಶಾಂತ ಚಿತ್ತವಾಗಿ ನಾವೆಲ್ಲ ಆಚರಣೆ ಮಾಡಬೇಕಂತೇಳಿ ನಮ್ಮ ಹಿರಿಯರಲ್ಲಿ ಮತ್ತು ಎಲ್ಲ ನಮ್ಮ ರೈತರಲ್ಲಿ ಎಲ್ಲರೂ ಒಂದು ಶಾಂತಿ ಸಭೆಯನ್ನ ನಿನ್ನೆ ದಿನ ಮಾಡಿದ್ದೇವೆ.